ನೀತಿ ಸಂಹಿತೆ ಜಾರಿಯಾಗಿದ್ದು ಪೊಲೀಸ್ ಅಧಿಕಾರಿಗಳಿಂದ ಪ್ರತಿಯೊಂದು ವಾಹನವನ್ನ ತಪಾಸಣೆ ಮಾಡಲಾಗ್ತಾ ಇದೆ. ಲೋಕಸಭಾ ಚುನಾವಣೆ ಹಿನ್ನೆಲೆ ಕಾಫಿನಾಡಿನಲ್ಲಿ ಫುಲ್ ಅಲರ್ಟ್ ಆಗಿದ್ದು ಪೊಲೀಸರು, ಅರಣ್ಯಾಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳಿಂದ ತೀವ್ರ ತಪಾಸಣೆ ನಡೀತಾ ಇದೆ. ಬ್ಯಾರಿಕೇಡ್ಗಳನ್ನು ಅಳವಡಿಸಿ ವಾಹನಗಳ ತಪಾಸಣೆಯನ್ನ ನಡೆಸಲಾಗ್ತಾ ಇದೆ. ವಾಹನ ತಪಾಸಣೆಯನ್ನ ಮಾಡ್ತಾ ಇದ್ದಾರೆ ನಿರಂತರವಾಗಿ ಅರಣ್ಯಾಧಿಕಾರಿಗಳು. ಲೋಕಸಭಾ ಚುನಾವಣೆ ಹಿನ್ನೆಲೆ ಈಗಾಗಲೇ ಬಿಗಿ ಭದ್ರತೆಯನ್ನ ಮಾಡಲಾಗಿದೆ. ಕೋಡ್ ಆಫ್ ಕಂಡಕ್ಟ್ ಕೂಡ ಜಾರಿಯಲ್ಲಿದೆ. ಸದ್ಯಕ್ಕೆ ಕಾಫಿನಾಡಿನಲ್ಲಿ ಪೊಲೀಸ್ ಅಧಿಕಾರಿಗಳಿಂದ ವಾಹನಗಳ ತಪಾಸಣೆ ನಡೀತಾ ಇದ್ದು ಕಾರಿನ ಡಿಕ್ಕಿ ಹಾಗೂ ಬ್ಯಾಗ್ಗಳನ್ನ ನಿರಂತರವಾಗಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಿದ್ದಾರೆ. chikmagalur ಜಿಲ್ಲೆ ಎನ್ಆರ್ಪುರ ತಾಲೂಕಿನ ಗಡಿಭಾಗ ಮುತ್ತಿನಕೊಪ್ಪ ಗ್ರಾಮದಲ್ಲೂ ಕೂಡ ತೀವ್ರ ತಪಾಸಣೆಯನ್ನ ಕೈಗೊಳ್ಳಲಾಗಿದ್ದು ಗಡಿಭಾಗ ಮುತ್ತಿನಕೊಪ್ಪಲದಲ್ಲಿ ಬ್ಯಾರಿಕೇಡ್ ಅನ್ನ ಅಳವಡಿಸಿ ತೀವ್ರ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ.
ಕಾಣಿಸ್ತಾ ಇಲ್ಲ ಸರ್ ಕಣ್ಣು. ಹೋಗಿ ಹೋಗಿ. ಏನಿದೆ? ಎಲೆಕ್ಷನ್ ಗೊತ್ತಿಲ್ವಾ? ಎಲ್ಲಿ ಹೋಗುತ್ತಾ? ಓಪನ್ ಮಾಡಿ. ನೀವು ಹೋಗಿ ಸರ್, ಬನ್ನಿ.
ಎಲ್ಲ ಚೆಕ್ ಮಾಡಿದ್ದೀವಿ. ಅಲ್ಲ, ಅಲ್ಲೇ ಮಾಡಿ, ಅಲ್ಲೇ ಚೆಕ್ ಮಾಡಿದ್ದೀವಿ.
ಫ್ರೆಶ್ ಬನ್ನಿ.
ಡಿಕ್ಕಿ ಎಲ್ಲ ಓಪನ್ ಮಾಡಿ, ಡಿಕ್ಕಿ.
ಫ್ರೆಶ್ ಅಣ್ಣ, ಬನ್ನಿ.
ಅದನ್ನ ತೆಗಿತೀರ ಮುಂದಿದ್ದು ಮುಂದಿಂದ ಏನು ತೆಗಿ ಏನೂ ಇಲ್ಲ. ನಾವೇನೂ ಇಲ್ಲ ಅಂತ ಹೇಳಕ್ ಬರೋದಿಲ್ಲ. ಏನಿದ್ರೆ ಹೇಳಿ. ಓಕೆ ಓಕೆ ಸರ್, ಓಪನ್ ಮಾಡಿ. ಓಕೆ, ಹೋಗಿ ಸರ್. ಗಾಡಿ.